Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದಾಗೆ ವಿಕ್ರಮ್ನಿಂದ ಎಲ್ಲಾ ಕಡೆ ತೊಂದರೆ ಆಗ್ತಾನೆ ಇರುತ್ತೆ. ಅವ್ನು ನನ್ನನ್ನ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದಾನೆ ಅನ್ನೋ ಡೌಟ್ ಇರುತ್ತೆ. ಅದೇ ಕೋಪದಲ್ಲಿ ಹೋಗಿ ವಿಕ್ರಮ್ನ ಅಡ್ಡ ಹಾಕ್ತಾಳೆ. ಎಂತಕ್ಕೆ ಅಡ್ಡ ಹಾಕಿರೋದು? ಸಾಯೋಕೆ ನನ್ ಜೀಪೆ ಬೇಕಾ ನಿಂಗೆ? ಇದೆಂತ ನಿಮ್ಮ ಮಾವನ್ ರೋಡ, ಆ ಕಡೆ ಹೋಗ ಅಂತ ವಿಕ್ರಮ್ ಬೈತಾ ಇರ್ತಾನೆ. ಫಸ್ಟ್ ನಿನ್ ಕೆಳಗಡೆ ಇಳಿ, ಜೀಪಿಂದ ಕೆಳಗಡೆ ಇಳಿ ಅಂತ ಹೇಳ್ತಾ ಇದೀನಂತ ವೇದ ಕೇಳ್ತಾಳೆ. ನಾನಿವತ್ತು ಒಳ್ಳೆ ಮೂಡಲ್ಲಿದ್ದೀನಿ ಆಯ್ತಾ, ಸುಮ್ನೆ ಹಾಳ್ ಮಾಡ್ಬೇಡ, ಸೈಡಿಗೆ ಹೋಗ್ಬಿಡು, ನಾನು ಹೋಗ್ಬೇಕು ಅಂತ ವಿಕ್ರಮ್ ಹೇಳ್ತಾನೆ. ನೀನು ನಕ್ಷತ್ರಿಕನಾಗೆ ನಾನು ಎಲ್ಲಿ ಹೋದ್ರೂ ಅಲ್ಲೇ ಬರ್ತಿದ್ಯಾ, ಇದೆಲ್ಲ ನಂಗೆ ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ಯಾ? ದೊಡ್ಡ ಹೇಡಿ ನೀನು, ಅದಕ್ಕೆ ನನ್ನನ್ನ ಎದ್ರಿಸಕ್ ಆಗದೆ ಹೀಗೆಲ್ಲ ಮಾಡ್ತಾ ಇರೋದ್ ನೀನು ಅಂತ ವೇದ ಚೆನ್ನಾಗ್ ಬೈತಾ ಇರ್ತಾಳೆ ವಿಕ್ರಮ್ಗೆ. ಯಾರನ್ನ ಹೇಡಿ ಅಂತ ಹೇಳ್ತಾ ಇರೋದು, ಬಂದೇ ಇರು ಅಂತ ಹೇಳಿ ಜೀಪ್ನಿಂದ ಕೆಳಗಡೆ ಇಳಿದು ವಿಕ್ರಮ್ ಬಂದು, ಯಾರ ಹೇಡಿ ಈಗ ಹೇಳು ನೋಡುವ ಅಂತ ವಿಕ್ರಮ್ ಹೇಳ್ತಾನೆ. ನಿನ್ನನ್ನೇ ಹೇಡಿ ಅಂತ ಹೇಳ್ತಾ ಇರೋದು, ನೀನ್ ಇಲ್ಲಿ ಬಂದ್ಬಿಟ್ರೆ ನಂಗೆ ಭಯ ಆಗ್ಬಿಡತ್ತಾ? ಅಲ್ಲ, ಅಲ್ಲಿ ನಾಲ್ಕಾರು ಜನರ ಮುಂದೆ ನಾನ್ ದೊಡ್ಡ ಮನುಷ್ಯ ಅಂತ ಹೇಳ್ಕೊಂತೀಯಲ್ಲ, ನಿನ್ಗೆ ಆತ್ಮ ಸಾಕ್ಷಿ ಅನ್ನೋದೇ ಇಲ್ವಾ? ಹೇಗೆ ಬದುಕ್ತೀಯ ನೀನು ಅಂತ ವೇದ ಕೇಳ್ತಾಳೆ. ನಾನ್ ಹೇಗೆ ಬದುಕ್ಬೇಕಂತ ನನ್ಗೆ ಬಾಡಿಗೆ ಕೊಡ್ತಾ ಇರೋ ನೀನು ಹೇಳೋ ಅಗತ್ಯ ನನ್ಗಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಏಯ್ ಏನೋ ನಿಂದು ಅಂತ ವೇದ ಕೈ ಎತ್ತಾಳೆ. ಏಯ್ ಕೈ ಇಳ್ಸ ಫಸ್ಟು, ಇಡೀ ಊರಲ್ಲೇ ಕೈ ತೋರಿಸಿ ನನ್ಗೆ ಮಾತಾಡೋರು ಯಾರೂ ಇಲ್ಲ, ಕೈ ಇಳ್ಸ ಫಸ್ಟ್, ಸೈಡ್ಗೋಗ ಅಂತ ಹೇಳಿ ಹೋಗಿ ವಿಕ್ರಮ್ ಜೀಪಲ್ ಕುಂತ್ಕೊಂತಾನೆ. ವೇದ ಮತ್ತೆ ಇವನು ಎಲ್ಲಿ ನನ್ಗೆ ಕೆಸರಾರಿಸ್ತಾನೋ ಅಂತ ಹೇಳ್ಬಿಟ್ಟು ವೇಲೆಲ್ಲ ಮುಚ್ಕೊಂತಾ ಇರ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.